ವೀಕ್ಷಕರೇ, ಆಶ್ಲೇಷ ನಕ್ಷತ್ರ ಕಟಕ ರಾಶಿ ಅಧೀನದಲ್ಲಿ ಬರುತ್ತೆ. ಕಟಕ ರಾಶಿಯ ಅಧಿಪತಿ ಯಾರು? ಚಂದ್ರ. ಇನ್ನು ನಕ್ಷತ್ರದ ಅಧಿಪತಿ ಅಂದ್ರೆ ಆಶ್ಲೇಷ ನಕ್ಷತ್ರದ ಅಧಿಪತಿ ಬುಧ. ನಕ್ಷತ್ರದ ದೇವತೆ ಬಂದು ಸರ್ಪ ಆಗಿರ್ತಕ್ಕಂಥದ್ದು, ನಾಗ ಆಗಿರುವಂಥದ್ದು. ಇನ್ನು ಈ ಒಂದು ನಕ್ಷತ್ರಕ್ಕೆ ಅಂತ್ಯನಾಡಿ, ಜೊತೆಗೆ ರಾಕ್ಷಸಗಣ, ನಾಮಾಕ್ಷರ ಡಿಡು ಡೇಡು ಅನ್ನುವಂತಹ 4 ಚರಣಾಕ್ಷರ ಬರುತ್ತೆ. ಆಶ್ಲೇಷ ನಕ್ಷತ್ರ ಅಂದ ತಕ್ಷಣ ಯಾವತ್ತಿಗೂ ಎಲ್ಲರನ್ನೂ ಚತುರ ಬುದ್ಧಿಯಿಂದ, ಚಾಣಾಕ್ಷತನದಿಂದ ನಿಭಾಯಿಸುವಂತಹ ಬುದ್ಧಿ ಉಳ್ಳವರು ಅಂತ ಹೇಳ್ಬೋದು. ಕಲ್ಪನಾ ಪ್ರವೀಣರು, ಮತ್ತೆ ಸರ್ವಸಾಮಾನ್ಯವಾಗಿ ಎಲ್ಲಾ ವಿಚಾರಗಳಲ್ಲಿಯೂ ಭಾಗವಹಿಸುವಂತಹ ವ್ಯಕ್ತಿತ್ವ, ಮತ್ತೆ ಶೀಘ್ರದಲ್ಲಿ ಬದಲಾಗುವಂತಹ, ಅಂದ್ರೆ ತಪ್ಪಿನ ತಿಳುವಳಿಕೆ ತೆಗೆದುಕೊಳ್ಳುವಂತಹ, ತಪ್ಪಿನ ಅರಿವು ಮಾಡಿಕೊಳ್ತಕ್ಕಂತಹ, ಬೇಗನೆ ತನ್ನ ತಪ್ಪಿನ ತಿಳುವಳಿಕೆಯಲ್ಲಿ ಬರುವಂತಹ ವ್ಯಕ್ತಿತ್ವ. ಇನ್ನು ಪರಿವರ್ತನಾಶೀಲ, ಯಾವತ್ತಿಗೂ ಬೇಗ ಅದನ್ನ ಪರಿವರ್ತನೆ ಮಾಡಿಕೊಂಡು ಮತ್ತೆ ಹೊಸ ಜೀವನದೆಡೆಗೆ ಸಾಗುವಂತಹ ವ್ಯಕ್ತಿತ್ವ ಆಶ್ಲೇಷ ನಕ್ಷತ್ರದವರು. ನಿರರ್ಗಳವಾಗಿ ಮಾತನಾಡ್ತಕ್ಕಂಥದ್ದು, ಯಾಕಂತಂದ್ರೆ ಮಾತನಾಡುವಂಥದ್ರಲ್ಲಿ ಚತುರರು ಅಂತ ಹೇಳ್ಬೋದು. ಮಾತುಕತೆಯಲ್ಲಿ ಬೇರೆಯವರನ್ನ ಅನುಕರಣೆ ಮಾಡ್ತಕ್ಕಂತಹ ವ್ಯಕ್ತಿತ್ವ, ಒಳ್ಳೆ ಲೇಖಕರು ಅಂತ ಹೇಳ್ಬೋದು. ಭಾಷೆಯ ಮೇಲೆ ಬಹಳಷ್ಟು ಹಿಡಿತ ಇರ್ತದೆ, ಮಾತಿನ ಮೇಲೆ ತುಂಬಾ ಹಿಡಿತ ಇರತಕ್ಕಂಥದ್ದು. ಬಹುಭಾಷೆ, ಬಹಳಷ್ಟು ಭಾಷೆಗಳನ್ನ ಅರಿತವರು, ತಿಳಿದವರು, ಬಲ್ಲವರು, ಮತ್ತೆ ಈ ಕಲಾತ್ಮಕ ಅಭಿರುಚಿ ಉಳ್ಳಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು. ಇನ್ನು ಈ ಸಾಹಿತ್ಯ ಅಥವಾ ಸಂಗೀತದ ತಿಳುವಳಿಕೆ ಇರತಕ್ಕಂತಹ ವ್ಯಕ್ತಿತ್ವ ಆಗಿರ್ತಕ್ಕಂಥದ್ದು. ಯಾತ್ರಾ ಪ್ರಿಯ, ಯಾವತ್ತಿಗೂ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರಗಳನ್ನ ನೋಡುವಂಥದ್ದಕ್ಕೆ ಬಹಳಷ್ಟು ಪ್ರಿಯ ಪಾತ್ರರಾಗಿರ್ತಕ್ಕಂಥದ್ದು. ಮತ್ತೆ ಒಂದು ಜವಾಬ್ದಾರಿಯನ್ನ ನಿಭಾಯಿಸುವಂಥದ್ದು, ನಿಮ್ಮ ಮೇಲೆ ಒಂದು ಮಹೋನ್ನತವಾದ ಜವಾಬ್ದಾರಿ ಇರತಕ್ಕಂಥದ್ದು. ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಎಲ್ಲಾ ಭಾವನೆಗಳು ನಿಮ್ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ಬಹಳಷ್ಟಿದೆ, 1 ಅವರ್ ಕೂಡ ಸಾಲೋದಿಲ್ಲ, ಅಷ್ಟೊಂದು ಮಾಹಿತಿಗಳು ನಿಮ್ ಬಗ್ಗೆ ಬರ್ತವೆ. ಆದ್ರೆ ಇವತ್ತು ವಿಡಿಯೋದ ವಿಷಯಗಳು ಬೇರೆನೇ ಆಗಿದೆ. ಅದು ಏನಂತಂದ್ರೆ ಉದ್ಯೋಗದ ಬಗ್ಗೆ ಮಾತಾಡೋದಿದೆ, ಅದ್ರ ಬಗ್ಗೆ ನಾವಿವತ್ತು ವಿಷಯವನ್ನು ಪ್ರಸ್ತಾಪ ಮಾಡೋಣ. ಇನ್ನೊಂದು ಟೈಮ್ ಅದಕ್ಕಾಗಿನೇ ಒಂದು ವಿಡಿಯೋ ಮಾಡೋಣ. ವೀಕ್ಷಕರೇ, ಈ ಆಶ್ಲೇಷ ನಕ್ಷತ್ರದವರು ಸಾಮಾನ್ಯವಾಗಿ